ಚಾನಲ್ಗೆ ಸ್ವಾಗತ. ಎಂಟನೇ ತರಗತಿ ಗಣಿತ ಭಾಗಲಬ್ಧ ಸಂಖ್ಯೆಗಳು, ಮೊದಲನೇದಾಗಿ ಸಂಖ್ಯಾಗಣ ಪೂರ್ಣಾಂಕಗಳನ್ನು ನೋಡೋಣ. ಇದರಲ್ಲಿ ಅವಿಭಾಜ್ಯ ಸಂಖ್ಯೆಗಳಂದ್ರೇನು, ಅವಿಭಾಜ್ಯ ಸಂಖ್ಯೆಗಳ್ಯಾವು, ಸ್ವಾಭಾವಿಕ ಸಂಖ್ಯೆಗಳಂದ್ರೇನು, ಪೂರ್ಣ ಸಂಖ್ಯೆಗಳಂದ್ರೇನಂತ ವಿವರವಾಗಿ ಬರೆದಿದ್ದೀವಿ. ಅಂಕಿಗಳಂದ್ರೇನು, ಜೀರೋದಿಂದ ಶುರುವಾಗುವಂಥವು ಅಂಕಿಗಳು. ಸಂಖ್ಯೆಗಳಂದ್ರೆ ಹತ್ತು, ಹನ್ನೊಂದು, ಹನ್ನೆರಡು ಈ ಥರ. ಎರಡು ಅಂಕಿಯ ಚಿಕ್ಕ ಸಂಖ್ಯೆ ಅಂದ್ರೆ ಹತ್ತು, ಎರಡು ಅಂಕಿಯ ದೊಡ್ಡ ಸಂಖ್ಯೆ ಅಂದರೆ ತೊಂಬತ್ತು, ಮೂರು ಅಂಕಿಯ ಚಿಕ್ಕ ಸಂಖ್ಯೆ ನೂರು, ಮೂರು ಅಂಕಿಯ ದೊಡ್ಡ ಸಂಖ್ಯೆ ಒಂಬೈನೂರು. ಇದೇ ರೀತಿ ನಾನಿಲ್ಲಿ ಬರ್ದಿರುವಂಥ ನೀವೆಲ್ಲವನ್ನೂ ನೋಡ್ಬೋದು. ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆ, ಬೆಸ ಸಂಖ್ಯೆ, ಸಮ ಸಂಖ್ಯೆ, ಈ ಥರ ಮೊದಲನೇದಾಗಿ ಶುರು ಮಾಡ್ತಿರುವಾಗ ಇದನ್ನ ಕಲ್ಕೋಬೇಕಾಗತ್ತೆ. ಇದು ಬೇಸಿಕ್ ಆಗಿರುತ್ತೆ. ಇನ್ನು ಪೂರ್ಣಾಂಕಗಳು ಅಂದರೆ ಇಂಟೀಜರ್ಸ್, ಜೆಡ್ ನಂಬರಿಂದ ಶುರುವಾಗುತ್ತೆ. ಇದರಲ್ಲಿ ಪ್ಲಸ್ ಆರ್ ಮೈನಸ್ ಎರಡೂ ಇರ್ತಾವೆ. ಜೀರೋದಿಂದ ಶುರುವಾಗುವಂಥ ಲೆಕ್ಕಗಳು. ಅದರಲ್ಲಿ ಭಾಗಲಬ್ಧ ಸಂಖ್ಯೆಗಳು, ಆಮೇಲೆ ಭಾಗಲಬ್ಧ ಸಂಖ್ಯೆಗಳನ್ನು ನಾವು ಯಾವ ರೀತಿಯಿಂದ ಸೂಚಿಸ್ತೀವಿ, ಭಾಗಲಬ್ಧ ಸಂಖ್ಯೆಗಳ ಗುಣಲಕ್ಷಣಗಳು ಯಾವ, ಆವರ್ತ ಗುಣ, ಪರಿವರ್ತನೆ ಗುಣ, ಸಹವರ್ತಿನಿ ಗುಣ ಅಂತ ಮೂರು ಅದಾವು. ಅದರಲ್ಲ ಮೊದಲನೇದಾಗಿ ಆವರ್ತ ಗುಣ. ಉದಾಹರಣೆಗೆ ಎರಡು ಪ್ಲಸ್ ಎರಡು ಕಾಮ ಐ ಐದು ಕಾಮ ಇ ಅಂದ್ರೆ ಜೆಡ್, ಇದೊಂದು ಆವರ್ತ ಗುಣದ ಸೈನ್ ಆಗಿರುತ್ತೆ. ಇನ್ನು ಪರಿವರ್ತನಾ ಗುಣದನ್ನು ಕೂಡ ನಾವು ಇಲ್ಲಿ ಈ ಥರ ಲೆಕ್ಕಗಳನ್ನ ಯಾವ ರೀತಿ ಮಾಡ್ತೀವಿ, ತ್ರೀ ಪ್ಲಸ್ ಫೈವ್. ಇನ್ನು ವಿತರಣಾ ನಿಯಮ, ವಿಭಾಜಕ ನಿಯಮ, ವಿಭಾಜಕ ನಿಯಮನೂ ಕೂಡ ನಾವು ಯಾವ ರೀತಿ, ಆಮೇಲೆ ಅನನ್ಯತಾಂಶ ಅಂದ್ರೆ ಸೊನ್ನೆ, ಸಂಕಲನದ ಅನನ್ಯತಾಂಶ ಜೀರೋ, ಗುಣಾಕಾರದ ಅನಂತಾಂಶ ಒಂದು, ಈ ಥರ ಮಾಡ್ತೀವಿ. ವಿಲೋಮಾಂಶ ಅಂದ್ರೆ ಎರಡರ ಸಂಕಲನದ ವಿಲೋಮ ಎರಡು, ಮೈನಸ್ ಎರಡು, ಆಮೇಲೆ ಮೈನಸ್ ಐದರ ಸಂಕಲನದ ವಿಲೋಮ ಪ್ಲಸ್ ಐದು, ಈ ಥರ ಪ್ರತಿಯೊಂದು ಲೆಕ್ಕಗಳಿಗೂ ನಾವು. ಇನ್ನು ಗುಣಾಕಾರ ಮೈನಸ್ ಫೈವರ ಗುಣಾಕಾರ ವಿಲೋಮ ಒಂದು ಡಿವೈಡೆಡ್ ಬೈ ಮೈನಸ್ ಐದು. ಇನ್ನು ಎರಡ ಮೂರನೇ ಎರಡರ ವಿಲೋಮ ಗುಣಾಕಾರದ ವಿಲೋಮ ಅಂದ್ರೆ ಎರಡನೇ ಮೂರು, ಮೂರನೇ ಎರಡನೇ ಸಂಕಲನದ ವಿಲೋಮ ಅಂದ್ರೆ ಮೂರನೇ ಮೈನಸ್ ಎರಡು. ಇನ್ನು ನೆಕ್ಸ್ಟ್ ನೋಡ್ಬೋದು ಭಾಗಲಬ್ಧ ಸಂಖ್ಯೆಗಳಿಗೆ ಸಂಖ್ಯೆಗಳ ಗುಣಲಕ್ಷಣಗಳು ಯಾವುವು, ಆವರ್ತ ಗುಣ, ಪರಿವರ್ತನಾ ಗುಣ, ಈ ಥರ ನಾನು ಬರೆದಿದ್ದೀನಿ. ಇದ್ರ ನೆಕ್ಸ್ಟ್ ಸಹವರ್ತನೆ ಗುಣದ್ದು ಕೂಡ ಎಕ್ಸಾಂಪಲ್ ಮೂಲಕ ನಿಮ್ಗೆ ಯಾವ ರೀತಿ ಲೆಕ್ಕಗಳನ್ನು ಬಿಡಿಸ್ಬೇಕು, ಯಾವ ರೀತಿ ಮಾಡಿದರೆ ಗುಣಾಕಾರದಲ್ಲಿ ಸವರ್ಣತೆ. ಇನ್ನು ವಿತರಣಾ ಗುಣ ಅದನ್ನು ಕೂಡ ಎರಡು ಕಡೆ ಎಲ್ ಎಚ್ ಎಸ್ ಮತ್ತು ಆರ್ ಎಚ್ ಎಸ್ ಯಾವ ರೀತಿ ಬರುತ್ತೆ, ವಿಭಾಜಕ ನಿಯಮ ಹೊಂದಿದೆಯೋ ಇಲ್ಲೋ ಅಂತ ನಾವು ಅದನ್ನು ತಿಳ್ಕೊಬೇಕಂದ್ರೆ ಎರಡು ಕಡೆ ಸಮ ಬರಬೇಕು. ಒಂಬತ್ತನೇ ಐದು ಒಂಬತ್ತನೇ ಐದು ಸಮ ಬಂದಿದೆ, ಅದಕ್ಕೆ ಇದು ವಿಮಾಜ ವಿಭಾಜಕ ವಿಲೋಮ ಹೊಂದಿದೆ. ಇನ್ನು ಅನಂತಾಂಶ ಈ ಥರ ಲೆಕ್ಕಗಳು ಬರ್ತಾವೆ. ಅನಂತಾಂಶ ಲೆಕ್ಕ ಒಳಗೆ ವಿಲೋಮ ಗುಣ ಅಂದ್ರೆ ಇಮ್ಮ ಮೂರನೇ ಎರಡು ಸಂಕಲನ ಇನ್ನೊಮ್ಮೆ ಮೂರನೇ ಎರಡು ಈ ಥರ. ಇನ್ನು ಅಧ್ಯಾಯ ಒಂದು ಇದರೊಳಗೆ ಭಾಗಲಬ್ಧ ಸಂಖ್ಯೆಗಳು ಯಾವುವು, ಅಭ್ಯಾಸ ಒಂದು ಪಾಯಿಂಟ್ ಒಂದು ಇವುಗಳಲ್ಲಿ ಬಳಸಲಾಗಿರುವ, ಆಮೇಲೆ ಭಾಗಲಬ್ಧ ಸಂಖ್ಯೆಗಳು ಯಾವ, ಸ್ವಾಭಾವಿಕ ಸಂಖ್ಯೆಗಳು, ಜಡ್ ಯಾವ ಗುಣವನ್ನು ಸೂಚಿಸುತ್ತದೆ, ಈ ಥರ ಪ್ರತಿಯೊಂದನ್ನು ನಾವು ಈಗ ಇಷ್ಟೋ ಮಟ್ಟ ನಾವು ಬೇಸಿಕ್ ಎಲ್ಲ ಕಲ್ತ್ಕೊಂಡು ಅದ ನಂತರ ಈ ಲೆಕ್ಕಗಳನ್ನ ಇಲ್ಲಿ ಮಾಡ್ತಾಯಿದ್ದೀವಿ. ಸಂಕಲನ ಅಂತ್ಯಾಂಶ ಜೀರೋ, ವ್ಯವಕಲನದ ಗುಣಾಕಾರ ಅಂತ್ಯಾಂಶ ಒಂದು. ಇನ್ನು ಬಳಸಲಾಗಿರುವ ಗುಣಲಕ್ಷಣಗಳನ್ನು ಬರೀರಿ ಅಂದಾರ, ಈ ಥರ ಬರ್ದಿದ್ವಿ. ಇನ್ನು ಅಧ್ಯಾಯ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು, ಚರಾಕ್ಷರಗಳು ಒಳಗೊಂಡ ಸಮತೆಯೇ ಬೀಜಗಣಿತ ಸಮೀಕರಣ ಅಂತ ಹೇಳ್ತೀವಿ. ರೇಖಾತ್ಮಕ ಪದೋಕ್ತಿ, ಪದೋಕ್ತಿಯಲ್ಲಿರುವ ಚರಾಕ್ಷರದ ಅತಿ ಹೆಚ್ಚಿನ ಘಾತ ಒಂದು ಆಗಿರುವ ಪದೋಕ್ತಿಗೆ ರೇಖಾತ್ಮಕ ಪದೋಕ್ತಿ ಎನ್ನುವರು. ಈ ಆಮೇಲೆ ಅದರಲ್ಲಿ ಬರುವಂಥ ಲೆಕ್ಕಗಳು ಯಾವುವು ಅನ್ನೋದನ್ನು ಇಲ್ಲಿ ತೋರಿಸಲಾಗುತ್ತದೆ. ಇವು ಅದರಲ್ಲಿ ಬರುವಂಥ ಲೆಕ್ಕಗಳು ನೀವು ನೋಡ್ಬೋದು. ಪ್ರತಿಯೊಂದನ್ನು ನಾವು ಯಾವ ರೀತಿ ಬಿಡಿಸ್ತೀವಿ ಅನ್ನೋದನ್ನು ಈ ಥರ ಸಂಕ್ಷಿಪ್ತವಾಗಿ ನಿಮಗೂ ಕೂಡ ನಾನು ತೋರಿಸಿದ್ದೀನಿ. ಅಭ್ಯಾಸ ಎರಡು ಪಾಯಿಂಟ್ ಒಂದು ಇದು ಇದರಲ್ಲಿ ಬರುತ್ತದೆ. ಆಮೇಲೆ ಈ ಒಂದು ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.